ನಮಸ್ಕಾರ ವೀಕ್ಷಕರೇ, golden Ratan vehicle YouTube ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ ಸುಸ್ವಾಗತ. ನಿಮ್ಮ ಹತ್ರ ಯಾವುದೇ ರೀತಿಯ ವಾಹನಗಳು ಮಾಡಿಕ್ಕಿದ್ದಲ್ಲಿ ಸ್ಕ್ರೀನ್ ಮೇಲೆ ಕಾಣ್ತಿರೋ ನಮ್ಮ ವಾಟ್ಸಪ್ ನಂಬರ್ ಆಗಿರುತ್ತೆ ವೀಕ್ಷಕರೇ. ಈ ವಾಟ್ಸಪ್ ನಂಬರ್ಗೆ ಏನಿಲ್ಲ, ಜಸ್ಟ್ ನಿಮ್ಮ ಗಾಡಿ ಯಾವ ಇರುತ್ತೋ ಆ ಗಾಡಿ 7ರಿಂದ 8 ಫೋಟೋ ಕಳಿಸಿದ್ರೆ ಸಾಕು, ನಾವೇ ನಿಮಗೆ ಫ್ರೀ ಮಾಡ್ಕೊಂಡ್ಬಿಟ್ಟು ಕಾಲ್ ಮಾಡಿ ಡೀಟೇಲ್ಸ್ ಎಲ್ಲ ಕಲೆಕ್ಟ್ ಮಾಡಿ ನಿಮ್ಮದು ಗಾಡಿ ಸೇಲ್ ಮಾಡೋ ಪ್ರಯತ್ನ ಮಾಡ್ತೇವೆ ವೀಕ್ಷಕರೇ. ನಿಮ್ಮ ಗಾಡಿ ಅಷ್ಟೇ ಅಲ್ಲದೆ ನಿಮ್ಮ ಫ್ರೆಂಡ್ ಸರ್ಕಲ್ ಯಾರದೇ ಗಾಡಿ ಇದ್ದರೂ ಕೂಡ ಅವರಿಗೂ ಕೂಡ Golden Ratan Vehicle YouTube channel share ಮಾಡಬಹುದು. ಹಾಗೆ ನೀವು ಕೂಡ ಸಬ್ಸ್ಕ್ರೈಬ್ ಆಗಿರಲಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ, ಹಾಗೆ ಬೆಲ್ ಐಕನ್ ಕೂಡ ಒತ್ತಿ. ಬೆಲ್ ಐಕನ್ ಒತ್ತಿರೋದ್ರಿಂದ ನಾವು ಯಾವುದೇ ಗಾಡಿ ವಿಡಿಯೋ ಬಿಟ್ಟರು ಫಸ್ಟ್ ನಿಮಗೆ ನೋಟಿಫಿಕೇಶನ್ ಬರುತ್ತೆ ಅಂತಲೇ ಹೇಳ್ಬೋದು ವೀಕ್ಷಕರೇ. ಹಾಗೆ ನೀವು ಗಾಡಿ ತೊಗೊಳೋಕ್ಕಿಂತ ಮುಂಚಿತವಾಗಿ ಯಾರಿಗೂ ಅಡ್ವಾನ್ಸ್ ಪೇಮೆಂಟ್ ಪೇ ಮಾಡೋ ಅವಶ್ಯಕತೆ ಇರಲ್ಲ ವೀಕ್ಷಕರೇ. ಅಡ್ವಾನ್ಸ್ ಪೇಮೆಂಟ್ ಪೇ ಮಾಡಿದ್ದಲ್ಲಿ ಅದಕ್ಕೆ ನಾವು ಜವಾಬ್ದಾರಿ ಆಗಿರಲ್ಲ, ಸಂಪೂರ್ಣ ಅದಕ್ಕೆ ನೀವೇ ಜವಾಬ್ದಾರಿ ಆಗಿರ್ತೀರಾ ಅಂತ ಹೇಳುತ್ತಾ, ಇನ್ನು ಗಾಡಿ ಓನರ್ ಗಾಡಿ ಬಗ್ಗೆ ಏನೇನು ಡೀಟೇಲ್ಸ್ ಹೇಳಿದರೆ ಕೇಳ್ಕೊಂಬರೋಣ ಬನ್ನಿ ವೀಕ್ಷಕರೇ.
ಹಲೋ.
ಹೇಳಿ.
ಸರ್ ನಮಸ್ತೆ.
ನಮಸ್ತೆ, ಹೇಳಿ ಸರ್.
ಸರ್, ನಮಗೊಂದು Tata Ace HT ಗಾಡಿ ಕಳಿಸ್ಕೊಟ್ಟಿದ್ರಿ, ಗೂಡ್ಸ್ ವೆಹಿಕಲ್ಲು ಸೇಲ್ಗಿದೆ ಅಂತ.
ಹಾಂ ಸರ್.
ಏನೈತೆ ರೀ ಮಾಡಲು?
2016 ಐತೆ ಸರ್, 16 ಐತೆ ಸರ್ ಅದು.
2016 ಮಾಡಲ್ ಐತ್ರಿ?
ಹ್ಞೂ ಸರ್.
ಓಕೆ, ತಾವು ಓನರ್ ಎಷ್ಟಾಗಿದ್ರೆ ಗಾಡಿಗೆ?
ನಾ ಮೂರನೇ ಓನರ್ ಸರ್.
ಗಾಡಿ ತೊಗೊಳೋರು 400 ಆಗ್ತಾರೆ ರೀ.
ಹ್ಞೂ ಸರ್.
ರನ್ನಿಂಗ್ಲಿ ಎಷ್ಟಾಗೈತೆ ರೀ ಸರ್ ಕಿಲೋಮೀಟ್ರು?
ಕಿಲೋಮೀಟ್ರು 1.60 ಆಗಿ ಅದು ಈಗ 2 ದಿನ ಸರ್ ಮೀಟ್ರ್ ಆಫ್ ಆಗಿ.
ಮೀಟ್ರ್ ಆಫ್ ಆಗೈತೆ ರೀ?
ಹ್ಞೂ ಸರ್.
ಓಕೆ, ಹಾಂ, ಇದೇನು ಶೋರೂಮಲ್ಲಿ ಸರ್ವಿಸ್ ಮಾಡಿಸಿದ್ರೋ ಏನು ಕಡೆಗೂ ಮಾಡಿಸಿರಲ್ಲ ರೀ?
ಹ್ಞೂ, ಕಡೆಗೆ ಸರ್.
ಓಕೆ, ಟೈರ್ ಕಂಡೀಷನ್ಸ್ ಎಲ್ಲ ಯಾವ ಥರ ಇಟ್ಟಿರ? ಫ್ರಂಟು ಬ್ಯಾಕ್ ಸೈಡ್ ಸ್ಟೆಪ್ನಿ ಇದು ಟೈರು?
ಎಲ್ಲ ಓಕೆ ಅದ ನೋಡಿ ಸರ್. ಟೈರು ಒಂದು ಒಂದು 40% ಐತೆ ಸರ, ಮೂರು 70-80% ಅದಾವೆ ಸರ್ ಅವು.
ಹಾಂ ಹಾಂ ಹಾಂ
ಸ್ಟೆಪ್ನಿನೂ ಒಂದು 40% ಐತೆ ಸರ್.
ಹೌದ್ರಾ?
ಹ್ಞೂ ಸರ್.
ಓಕೆ, ಇನ್ನು ಇಂಜನ್ ಕಂಡೀಷನ್ ಆಗಿರ್ಬೋದು, ಗಾಡಿ ಬಾಡಿ ಏನಪ್ಪ ಯಾವ ಥರ ಇಟ್ಕೊಂಡಿರಿ ಸರ್?
ಎಲ್ಲ ಓಕೆ ಸರ್. ಇಂಜನ್ ಕಂಡೀಷನ್ ಎಲ್ಲ ಮೊನ್ನೆ ಎರಡು ಕೆಲ್ಸಕ್ಕೆ ಹೋಗಿ ಸರ್ ಮಾಡಿಸಿದ್ದೀನಿ.
ಹ್ಞೂ ಹ್ಞೂ ಹ್ಞೂ
ಎಲ್ಲ ಕೆಲಸ ಆಗಿದೆ ಸರ್ ಗಾಡಿದು.
ಓಕೆ, ಇಂಜನ್ ಕೆಲಸ ಮಾಡಿಸಿರಿ ಇವಾಗ ಆಲ್ರೆಡಿ?
ಹ್ಞೂ ಸರ್.
ಓಕೆ, ಶಿವಲ್ಡ್ ಇಂಜನ್ ಏನು ಅಲ್ಲ ರೀ ಇದು?
ಇಲ್ಲ ಸರ್, ಸೀಲ್ ಇಂಜನ್ ಅಂದ್ರೆ ಎರಡು ಕೆಲಸ ಮಾಡಿಸಿದ್ದೀನಿ ಸರ್, ಇಂಜನ್ ಕೆಲಸ ಮಾಡಿಸಿಲ್ಲ.
ಹೌದ್ರಾ?
ಈಟಿಂದು ಎರಡು ಕೆಲಸ ಬಂದಿರುತ್ತೆ ಸರ್ ಅದ್ರದ್ದು.
ಹ್ಞೂ ಹ್ಞೂ ಓಕೆ ಓಕೆ, ಹೀಟಿನ ಕೆಲಸ ಮಾಡ್ತೀರಾ?
ಅದು ಅಷ್ಟೇ ಮಾಡ್ಸಿದ್ದೀನಿ ಸರ್, ಇಂಜನ್ ಮಾಡಿಸಿಲ್ಲ ಸರ್.
ಹ್ಞೂ ಹ್ಞೂ ಓಕೆ ರೀ. ಅದು ಬಿಟ್ಟರೆ ಗಾಡಿ ಆಕ್ಸಿಡೆಂಟ್ ಆಗೋದು, ರೀಪೇಂಟು, ಡೆಂತು, ಕ್ರ್ಯಾಸಸ್ಸು, ಟಿಂಕರಿಂಗ್ ಕೆಲಸ, ಸಣ್ಣ ಪುಟ್ಟ ಮನೆ ಕೆಲಸ, ಗಾಡಿ ಮೇಲೆ ಕೇಸಸ್ಸು, ಓವರ್ ಸಿಗ್ನಲ್ ಜಂಪು ಈ ಥರ ಏನಾದ್ರು ಇತ್ಯಾದಿ ಪ್ರಾಬ್ಲಮ್ ಐತೇನು ರೀ?
ಇಲ್ಲ ಇಲ್ಲ ಸರ್, ಆ ಥರ ಏನಿಲ್ಲ ಸರ್.
ಈ ಥರ ಏನೂ ಇಲ್ಲ ರೀ, ನಿಮ್ಮ ಕೈಯಲ್ಲಿ ಮಾತ್ರ ಕ್ಲೀನ್ ಕ್ಲಿಯರ್ ಐತ್ರಿ?
ಹಾಂ ಸರ್.
ಹ್ಞೂ, ಇನ್ನು ಮೈಲೇಜ್ ಎಲ್ಲ ನೋಡೋದಾದ್ರೆ ಏನು ಬರ್ತೈತೆ ರೀ ನಿಮ್ಮ ಕೈಯಾಗ?
ಮೈಲೇಜ್ ಒಂದು ಖಾಲಿ ಗಾಡಿ ಆದ್ರೆ ಒಂದು 17-18 ಬರುತ್ತೆ ಸರ್ ಅದು.
ಹ್ಞೂ ಹ್ಞೂ ಹ್ಞೂ
ಲೋಡ್ ಗಾಡಿ ಆದ್ರೆ ಒಂದು 16-15 ಬರುತ್ತೆ ಸರ್ ಅದು.
ಹೌದ್ರಾ?
ಹಾಂ ಸರ್.
ಓಕೆ, ತಮ್ಮ ಕಡೆಯಿಂದ ಏನಾದರೂ ಎಕ್ಸ್ಟ್ರಾ ಫಿಟ್ಟಿಂಗ್ ಮಾಡಿಸಿರೇನು ರೀ?
ಇಲ್ಲ ಸರ್, ಅದು ಒಂದು ಮಾಮೂಲಿ ಟೇಪು, ಒಂದು ಬಾಕ್ಸ್ ಐತೆ ಸರ್ ಅಷ್ಟೇ.
ಮ್ಯೂಸಿಕ್ ಸಿಸ್ಟಮ್ ಐತ್ರಿ ಗಾಡಿ ಒಳಗೆ?
ಹ್ಞೂ ಸರ್.
ಓಕೆ, ಶೀಟ್ ಕವರ್ ಆಗಿರ್ಬೋದು ಅದೆಲ್ಲ ಕರೆಕ್ಟ್ ಆಗೈತಿಲ್ಲ ಸರ್? ತೊಗೊಂಡ್ರೆ ಏನೋ ₹1 ಕೆಲಸ ಮಾಡೋಂಥ ಅವಶ್ಯಕತೆ ಇಲ್ಲಲ್ಲ?
ಇಲ್ಲ ಇಲ್ಲ ಸರ್, ಎಲ್ಲ ಕರೆಕ್ಟ್ ಐತೆ ಸರ್.
ಓಕೆ ರೀ. ಇನ್ನು ಡಾಕ್ಯುಮೆಂಟ್ಸ್ ಎಲ್ಲ ನೋಡೋದಾದ್ರೆ ಸರ್, FC insurance ಎಲ್ಲಿ ತನಕ ರನ್ನಿಂಗ್ ಇಟ್ಟಿದ್ದೀರಾ?
ಸರ, ಡಾಕ್ಯುಮೆಂಟ್ಸು ಮುಂದಿನ ತಿಂಗಳ 10ನೇ ತಾರೀಕಿನ, ಮುಂದಿನ ತಿಂಗಳ 28ಕ್ಕನ ಖಾಲಿ ಆಗುತ್ತೆ. ಎಲ್ಲ FC insurance lapse ಆಗ್ತವೆ ಸರ್ ಅವು.
ಓಕೆ.
ಅದೇ ಈಗ ಅದು ನೋಡೋಣ ಸರ್, ಅದು ಮುಂದೆ ಈಗ ಅಷ್ಟ್ರೊಳಗೆ ಆದ್ರೆ ಆಗಲಿ ಸರ್, ಇಲ್ಲಾಂದ್ರೆ ಅವರೇ ಕಟ್ಕೊಂಡು ತಗೊಳೋದು ಸರ್, ನಾನಂತೂ ಕಟ್ಕೊಡಲ್ಲ. ಅದು ಏನು ರೇಟ್ ಮಾತಾಡ್ಕಲ್ಲ ಸರ್ ಅವರು.
ಓಕೆ, ಯಾರು ಯಾರು ಮಾಡಕ್ಕೆ ಬಂದ್ರೆ ಮಾತುಕತೆ ಮಾಡ್ತೀರಾ?
ಹ್ಞೂ ಸರ್, ಅದೇ ಹೆಂಗೆ ಅಂತಾರೆ ಹಂಗೆ ಮಾಡಕ್ಕೆ ಸರ್.
ಓಕೆ. ಇವಾಗ ಮುಂದಿನ ತಿಂಗಳು FC insurance ಖಾಲಿ ಆಗುತ್ತಂದರೆ ಇವಾಗ ಖಾಲಿ ಆದಂಗೆ ಲೆಕ್ಕಕ್ಕೆ ಬರೋದು.
ಹ್ಞೂ ಸರ್.
ಓಕೆ ರೀ, ಆದಷ್ಟು ಮಾತುಕತೆ ಮಾಡ್ಕೊಂಬಿಟ್ಟು ನೀವು ಏನಾದ್ರದ್ದು ಗಾಡಿ ಇದು ಮಾಡ್ಕೊಳ್ಳಿ.
ಹಾಂ, ಅದು ಏನಾಗುತ್ತೆ ನೋಡೋಣ ಸರ್ ಅದು.
ಓಕೆ ರೀ, ಏನೋ ಡೈರೆಕ್ಟ್ ರೇಟ್ ಅಂತ ವಿಷಯ ಬಂದಾಗ ಸರ್, ಏನು ಕೋಟ್ ಮಾಡ್ತೀರಾ ಪ್ರೈಸು?
ಪ್ರೈಸು ಇದು ನಮ್ಮ ಪ್ರಕಾರ ಈಗ 2.60 ಹೇಳಿದ್ದೀನಿ ಸರ್ ನಾನು. ಈಗ ಅದು ನಿಮ್ಮ ಚಾನಲಿಂದ ಬಂದರೆ ಹೆಚ್ಚು ಕಡಿಮೆ ಆಗುತ್ತೆ ಸರ್ ಅದು.
ಮಾಡಲ್ ಬಂದುಬಿಟ್ಟು 2016 ಮಾಡಲು Tata Ace HT Chowk ಲೈಟಿಂದ ರೀ ಇದು?
ಹ್ಞೂ ಸರ.
ಓಕೆ, ನೀವು ತರ್ಡ್ ಓನರ್ ಇದ್ದೀರಾ, ಗಾಡಿ ತೊಗೊಳೋರು ನಾಲ್ಕು ಓನರ್ ಆಗ್ತಾರೆ ರೀ.
ಹ್ಞೂ ಸರ.
2,60,000 ಹೇಳಿದ್ರಲ್ಲ ರೀ ರೇಟು?
ಹ್ಞೂ ಸರ.
ಇದ್ರಾಗ ಏನು ನೆಗೆಶ್ವಲ್ ಆಗುತ್ತಾ ಏನು 2.60ರಾಗ ಏನು ಇನ್ಸೂರೆನ್ಸ್ ಕಟ್ಟಿ ಕೊಡ್ತೀರೋ, FC insurance ಎರಡು ಕೂಡ ಕಟ್ತೀರಾ, ಹೆಂಗೆ ರೀ ಇದು?
ಆಯ್ತು ಆಯ್ತು. ಇಲ್ಲ ಸರ್, ಅವರು ಕಟ್ಟೇ ಕೊಡ್ರಿ ಅಂದ್ರೆ 2.60 ಸರ. ಅವರು ಇಲ್ಲ ಕಟ್ಕೊಡ ನಾವು ಕಟ್ಕೊಂತೀವಿ ಅಂತಂದ್ರೆ ನೆಗೋಷಿಯಬಲ್ ಆಗುತ್ತೆ ಸರ್, ಅದ್ರಾಗ 2.55ಕ್ಕೆ ಬರುತ್ತೆ ಸರ್ ಅದು.
ಹೌದ್ರಾ?
ಹ್ಞೂ ಸರ್.
ಓಕೆ, ಗಾಡಿ ಇರೋಂಥ ಲೊಕೇಶನು?
ಇದು ಕೊಪ್ಪಳ ಜಿಲ್ಲಾ, ಕೊಪ್ಪಳ ತಾಲೂಕು ಸರ, ಬೋಚನಹಳ್ಳಿ.
ಓಕೆ, ತಮ್ಮದು ಕಾಂಟ್ಯಾಕ್ಟ್ ನಂಬರ್ ಇದೆ ಐತಲ್ಲ ರೀ?
ಇದೇ ನಂಬರ್ ಸರ್ ಇರೋದು.
ಓಕೆ, ಅಪ್ಡೇಟ್ ಮಾಡಿರ್ತೀನಿ ನೋಡಿ, ನಮ್ಮ ಕಡೆಯಿಂದ ಬಂದವರಿಗೆ ಆದಷ್ಟು ಹೆಚ್ಚು ಕಡಿಮೆ ಕೊಡೋ ಪ್ರಯತ್ನ ಮಾಡಿ.
Okay sir, okay okay.
Okay, thank you sir.
ಅಷ್ಟೇ ಸರ್, ಹಾಂ.